ಎಲ್ಲರಿಗೂ ನಮಸ್ಕಾರ ಗೆಳೆಯರಿದು. ಟ್ಯಾಕ್ಟ್ರು ಮತ್ತು ಎರಡು ಗಾಲಿ ಟೇಲರು ಮಾರಾಟಕ್ಕಿದೆ. ಟ್ಯಾಕ್ಟ್ರದು ಟೇಲರ್ದು ಮಾಡಲ್ ಗೆಳೆಯರೆ 2007 ಐತಿ. ಟ್ಯಾಕ್ಟ್ರ್ ಐಸರ್ ಐತಿ, ಎರಡು ಗಾಲಿ ಟೇಲರ್ ಐತಿ. ಎರಡು ಥರದ್ದು ಪೇಪರ್ಸ ಕಂಡೀಷನ್ ಅದಾವ ಅಂತ ಹೇಳ್ಯಾರ. ಟ್ಯಾಕ್ಟ್ರಕ್ಕೆ ಹುಡ್ಡ, ಬಂಪರ್, ಸೌಂಡ್ ಸಿಸ್ಟಮ್ ಎಲ್ಲ ಐತಿ. ನೀವು ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟ್ರು ಟೇಲರ್ ಕೂಡಿಸಿ ತೊಗೊಳೋದ್ರ ಈ ವೆಹಿಕಲ್ಸ ತೊಗೋಬೋದು. ಈ ಟ್ಯಾಕ್ಟ್ರು ಟೇಲರ್ ಬಗ್ಗೆ ನಿಮಗೇನೋ ಹೆಚ್ಚಿನ ಇನ್ಫಾರ್ಮೇಷನ್ ಬೇಕಾತಂದ್ರೆ ಓನರ್ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ಖರೀದಿ ಮಾಡ್ಕೊಳ್ರಿ. ಈ ಐಸರ್ ಟ್ಯಾಕ್ಟ್ರು ಮತ್ತು ಟೇಲರ್ದು ಲೊಕೇಶನ್ ರಾಮದುರ್ಗ ಅಂತ ಹೇಳ್ಯಾರ. ರಾಮದುರ್ಗ ಆಗದಾವ ಇವ. ನೀವು ತೊಗೊಳೋದ್ರ ಅಲ್ಲೇ ಹೋಗಿ ನೋಡಿ ಖರೀದಿ ಮಾಡ್ಬೋದು. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡ್ಕೋಬೇಡ್ರಿ. ಯಾಕಪ್ಪ ಅಂದ್ರೆ ಅಮೌಂಟ್ದಾಗ ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಹಾಗೆ ನಮ್ಮ UKHB tractor YouTube channel video ಯಾರೇ ಹೊಸಬರು ನೋಡ್ತಾ ಇದ್ದರೆ ಆದಷ್ಟು ವಿಡಿಯೋ ಪೂರ್ತಿ ನೋಡಿರಿ. ಇಷ್ಟ ಆತಂದ್ರೆ ಲೈಕ್ ಮಾಡಿರಿ ಮತ್ತು ನಿಮ್ಮ ಗೆಳೆಯರಿಗೆ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಏನೇ ಡೌಟ್ ಅಂತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಈ ಟ್ಯಾಕ್ಟ್ರು ಟೇಲರು ಕೂಡಿ ಏನು ರೇಟ್ ಹೇಳ್ಯಾರಪ್ಪ ಅಂದ್ರೆ 2007 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆ ಅದಾವ ಅಂತ ಹೇಳ್ಯಾರ. ರಾಮದುರ್ಗ ತಾಲೂಕಿನ್ಯಾಗ ಇವ ವೆಹಿಕಲ್ಸ್ ಅದಾವ. ಟ್ಯಾಕ್ಟ್ರು ಪ್ಲಸ್ ಟೇಲರ್ ಕೂಡಿ ₹3,20,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಇಷ್ಟ ಆಯ್ತಂದ್ರೆ ತೊಗೋಬೋದು.